ನಾನೇನು ಹೇಳಪ್ಪ ನಿಮ್ಮ ತಾಯಿ ಮಗ್ಗ, ಹೋಗಂದ್ರ ಅದಕ್ಕೆ ಮಗ ಸಿಟ್ಟು ಬರ್ತೈತಿ, ಬ್ಯಾಡ ಅಂದ್ರೆ ನೀನು ಸಿಟ್ಟು ಬರ್ತೈತಿ. ನಾ ಮಾತಾಡಲ್ಲಪ್ಪ, ನೀವಿಬ್ರು ಅದೇನು ಮಾತಾಡ್ತೀರಾ ಮಾತಾಡ್ಕೊಂಡು ಬಗೆಹರಿಸ್ಕೊರಿ. ನನಗೇನು, ಹೋದ್ರೂ ಸಂತೋಷನೇ, ಇದ್ರೂ ಸಂತೋಷನೇ. ಹೋದ್ರ ಅವ್ರ ಬಾಳೆಕ್ ಅವ್ರು ಹತ್ಕೊಂತಾರ ಅಂತ ಖುಷಿ ಆಕತಿ, ಇದ್ರ ಇರ್ಲಿ ಬಿಡ ನಮ್ಮ ಅತ್ತಿಗೆಮ್ಮ ಅಂತ ಖುಷಿ ಆಕತಿ. ನಾ ಏನು ಹೇಳುದಿಲ್ಲಪ್ಪ.
ಯವ್ವ, ನಾ ಲಾಸ್ಟ್ ಕೇಳಾಕತ್ತೀನಿ, ಈಗೇನು ಮನೆಗೆ ಬರ್ತೀಯೋ ಬರುದಿಲ್ಲೋ ಇಷ್ಟೇ. ನೀ ಬರೋದಿಲ್ಲ ಅಂದ್ರೆ ನಮಗಂತೂ ಅಲ್ಲಿ ಎಲ್ಲ ಮಾಡಕ್ ಆಗವಲ್ತು ಮನ್ಯಾಗ. ಆಕಿ ನನಗೆ ಆಗುದಿಲ್ಲ, ನಾ ಮಾಡುದಿಲ್ಲ, ನನಗೆ ದನ ಕರ ನೋಡ್ಕೊಳಕ್ ಆಗಲ್ಲ, ಇವೆಲ್ಲ ನಮ್ಗೆ ಮಾಡಿ ಗೊತ್ತಿಲ್ಲ, ನಾ ಮಾಡಲ್ಲ ಅಂತ ಅದಾಳಕಿ. ನನಗೆ ಒಂದ್ ಹಿಡಿದು ರೊಟ್ಟಿ ಮಾಡೋ, ಅದು ಮಾಡೋ, ಇದು ಮಾಡೋ ಅಂದ್ರೆ ಆಗಲ್ಲ ಅಂತ ಅದಾಳ. ಅಪ್ಪಗ ನಿನ್ನಿನೂ ಅನ್ನನೇ ಮಾಡ್ಕೊಟ್ಟಾಳ, ಅನ್ನ ಸಾಂಬಾರು. ಇವತ್ತು ಅನ್ನ ಸಾರೇ ಮಾಡಿರೋದು, ದಿನಾನೂ ಅದೇ ಆಗ್ತೈತಿ.
ಅಲ್ಲಪ್ಪ, ನಿನ್ನ ಮಾತು ಹೆಂಗೈತಲ್ಲ ಹಂಗಾರೆ? ನಿನ್ನ ಹೆಂಡತಿಗೆ ನೀವು ಹಂಗಾರ ಮಗ ಸೊಸಿ ಅಂತೇಳಿ ದಿನ ಅಡಿಗೆ ಎಲ್ಲ ಮಾಡಿ ಬಿ ರೊಟ್ಟಿ ಚಪಾತಿ ಕಲಿಯೋದೆ ಯಾವಾಗಕ್ಕೆ? ಮತ್ತೆ ನಾನ ಮಾಡ್ಕೊಡ್ಬೇಕು ಹಂಗಾರ? ಅಲ್ಲ, ಕಲೀಲಿ ಹೇಳಕಿನ ಇದು ಒಂದು ವೇಳೆ ಈಗ ನನ್ಗೆ ಆರಾಮಿಲ್ದಂಗೆ ಮಕ್ಕೊಂಡ್ರೆ ಹಂಗಾರೆ ಏನ್ ಮಾಡ್ತೀರಿ ಹೇಳ್ರಿ ಹಂಗಾರ ನೋಡಣ.
ಆರಾಮಿಲ್ದಂಗೆ ಮಕ್ಕೊಳ್ಳೋದಕ್ಕೂ ಬೇಕು ಅಂತೇಳಿ ಅವ್ರನ್ನ ಒದ್ದಾಡಿಸ್ಬೇಕಂತೇಳಿ ಇಲ್ಲಿ ಬಂದು ಕುಂದ್ರೋದಕ್ಕೂ ವ್ಯತ್ಯಾಸ ಐತವ.
ನೋಡ, ಏ ನನಗೆ ಸಿಟ್ ಸಿಟ್ ಮಾಡಕ್ ಬರ್ಬೇಡ ನೀನು. ನನಗೆ ಹೆಂಗಿರ್ಬೇಕು ನಂಗೆ ಗೊತ್ತೈತಿ. ನನ್ಗೇನಪ್ಪ ನೀನು ಹೇಳುದು?
ನೋಡು ಹೆಂಗೆ ಮಾತಾಡ್ತೀನಿ ನೋಡು. ಹೌದು ಬೇ, ನಿನಗೆ ಹೇಳಷ್ಟು ದೊಡ್ಡವಲ್ಲ ನಾನು, ಏನು? ಹೌದು ಪಾಪ, ನಾನು ನಿನಗೆ ಹೇಳಬಾರ್ದು. ಈ ಕಡೆದು ಒಂದು ಮಾತು ಕೇಳ್ತೇನೆ ನಾನು ಹಂಗಾರ. ಹ್ಞೂ, ನಾವು ಮಾಡೋಕ್ಕಾಗಲ್ಲ. ನಾನು ನಮ್ಮ ಅತ್ತಿ ಮಾವನ ಮನೆಗೆ ಒಂದು ವಾರ ಹೋಗಿ ನಾನು ನನ್ನ ಹೆಂಡತಿ ಅಲ್ಲೇ ಇರ್ತೀವಿ. ಏನು ನೀ ಇಲ್ಲಿರು, ನಾವು ಅಲ್ಲಿ ಹೋಗ್ತೀವಿ.
ಹಾ, ಮತ್ ನಿಮ್ಮ ಅಪ್ಪನ ಯಾರು ನೋಡ್ಕೋಬೇಕ?
ಅದಕ್ಕೆ ನಮಗೆ ಸಂಬಂಧ ಇಲ್ಲವ. ಏನು ನಾ ಯಾರು ನೋಡ್ಕೋಬೇಕಂತಂದ್ರೆ ಏನು ತೆಗಿ ನಿನ್ನ ಕರ್ತವ್ಯ, ನೀನು ನೋಡ್ಕೊ.
ಹೌದನ? ನಿಮ್ಮ ಅಪ್ಪ ಅಲ್ಲ ನಾವ? ನೋಡು, ಕೈಕಾಲ್ ಗಟ್ಟಿದ್ದಾಗ ಹಿಂಗ್ ಮಾಡ್ತೀರಿ, ನಾಳೆ ಕೈಕಾಲ್ ಸೋತ್ ಕಾಲಕ್ ನೋಡ್ತೀರ ನೀವು ಮಕ್ಳಂಗಾರ? ಆ, ಯಾವ ಗ್ಯಾರಂಟಿ ಮೇಲೆ ನಂಬಕಪ್ಪ ಹಂಗಾರ ನಿಮ್ಮನ್ನ? ಹಂಗ ಆಸ್ತಿ ಆಸ್ತಿ ಬಂದಿನ ತಗೊಳಕ್ ಬರ್ತೀರಿಲ್ಲ ಅವಾಗ, ಅವಾಗೂ ಹಿಂಗಂತೇನ?
ಅವ ಅದೇ ಬೇರೆ ಇದ್ದೇ ಬೇರೆ. ಆಯ್ತು, ನೀ ಇಲ್ಲಿರು, ನಾವು ಅಲ್ಲಿ ಹೋಗ್ತೀವಿ. ಇನ್ನು ನಾನು ನಿನ್ನ ಜೊತೆ ಮಾತಾಡಲ್ಲ, ಇನ್ನು ನಾನು ನಿನ್ನ ಜೊತೆಗೆ ಮಾತಾಡಲ್ಲ ಅಷ್ಟೇ. ಯಾಕಂದ್ರೆ ಮಾತಾಡಿ ಉಪಯೋಗ ಇಲ್ಲ. ನೀನು ನಿಂದೇ ಸರಿ ಅಂತ ವಾತ್ಸಕ್ಕಿ ಆಕಿಗೆ ಕಷ್ಟ ಕೊಡಕ್ಕೆ ನಾನು ರೆಡಿ ಇಲ್ಲ. ಆಕಿ ನಂಗೆ ಮಾಡೋಕ್ಕಾಗಲ್ಲ ಅಂತಾಳ, ನಾನು ಕುಲ್ಲ ಕುಲ್ಲ ಅಂತಾಳ, ನಾ ಏನು ಮಾಡ್ಲಿ? ನಿಂಗೆ ಬರ್ಲಿಲ್ಲ ಅಂದ್ರೂ ಕಲ್ತು ಮಾಡನ್ಲೆ ನಾನು ಆಕಿಗೆ. ದುಡಿತಾಳವೆ ಅತ್ತಿ, ನೀನ ಹೇಳ, ಯಾವ ಸೊಸಿ ಐದು ಆರು ಲಕ್ಷ ರೂಪಾಯಿ ಕೊಡ್ತಾಳ? ಆಕಿ ಕೊಟ್ಲು ಐದಾರು ಲಕ್ಷ ರೂಪಾಯಿ ಕೊಟ್ಟಾಳ. ನಾವು ಹನಿಮೂನ್ಗೆ ಹೋಗ್ಬೇಕಂತ ಗಂಡ ಹೆಂಡತಿ ಪ್ಲಾನ್ ಮಾಡ್ಕೊಂಡಿದ್ದಕ್ಕೆ ಸಿಟ್ಟು ಮಾಡ್ಕೊಂಡಿಕ್ಕಿಗೆ. ಹ್ಞೂ, ಅದಕ್ಕೆ ಬಂದು ಇಲ್ಲಿ ಕೂತಾಳಿಕಿ ಜಗಳ ಮಾಡ್ಕೊಂಡು. ಅದಕ್ಕೆ ನಾವು ಹನಿಮೂನ್ಗೆ ಹೋಗ್ಬಿಡ್ತೀವಿ ಸುಮ್ಮನೆ. ಅವ್ರ ಓನ್ ಮನೆಗೆ ಹೋದ್ರು ಈಕಿ ಸಿಟ್ಟು ಬರ್ತೈತಿ, ಬೇಡ. ನಾವು ನಾಳೆ ಹೋಗ್ತೀವಿ, ಗಂಡ ಹೆಂಡತಿ ಹತ್ಕೊಂಡು ಏನಾರ ಮಾಡ್ಕೊಲಿ.
ಹಾ, ಕಿಸಿ ಬಾರ್ದ ಐದಾರು ಲಕ್ಷ ಕೊಟ್ಟಾಳ ಅಂದ್ರ ಇಂಜಿನಿಯರ್ ಓದಿ ಏನ ಒಂದೆರಡು ಲಕ್ಷ ವರದಕ್ಷಿಣೆನ ಬರ್ತಿತ್ತು, ಅದು ಹೊತ್ತಟ್ಟಿಗೆ ಹೋಗ್ಲಿ. ಆ, ನಾಳೆ ಈಡ ಗಿಡಗಣ್ಣಿ ಆಸ್ತಿ ಬರ್ತತಿಲ್ಲ, ಇಟ್ಕೊಂತಾಳಿಲ್ಲ.
ಅವ್ರದ್ದು ಐತಿವ, ಅವ್ರೇನು ಬಿಕ್ಕಿ ಬೇಡ್ಕೊಂತ ಬಿಕಾರಿಗಳಾಗಿ ಬಂದಿಲ್ಲ ಈ ಮನೆಗೆ ಅಕ್ಕಿದು. ಆಕಿನೂ ಹೌದ, ನಂಗೆ ತಿಂಗಳ ಅರವತ್ತೆಪ್ಪತ್ತು ಸಾವಿರ ಪಗಾರ ಐತೆ ಅಕ್ಕಿಗೂ. ಏನು ನನಗಿಂತ ಹೈಯೆಸ್ಟ್ ಚಲೋ ಪೋಸ್ಟ್ನಾಗ ಅದಾಳ. ನಾನು ಎಲ್ಲಿ ಫೇಲ್ ಆಗೇನು ನಾನು? ಏನು ಆಕಿ ಚಲೋ ಪಾಸ್ ಆಗ್ಯಾಳ. ಅದು ಯಾಕೆ ನನ್ನ ಇಷ್ಟಪಟ್ಲೋ, ಯಾಕೆ ಮದುವೆ ಮಾಡ್ಕೊಂಡ್ಲೋ ನನಗೆ ಗೊತ್ತಿಲ್ಲ. ಅದ್ರ ಮದುವೆ ಮಾಡ್ಕೊಂಡು ನನ್ ಕುಟ್ ಲಾಯಲಾಗಿ ಚಲೋ ಅದಾಳ. ಇನ್ನು ನಿನ್ ಕುಟ್ ಮಾತಾಡಕ್ಕೆ ಆಗಲ್ಲ ನನ್ಗೆ. ನೋಡ್, ಬರೋದು ಬಿಡೋದು ನಿಂಗೆ ಬಿಟ್ಟಿದ್ದು. ಮನೆಗೆ ಹೋಗಿ ಕಾಯ್ತಿರ್ತಾನೆ ಇವತ್ತು ಸಂಜೆ ಮಠ. ನಾಳೆ ಬೆಳಗ್ಗೆ ನಾವು ಹೊರಗೆ ಹೋಗ್ತೀವಿ. ನೀ ಇವತ್ತು ರಾತ್ರಿ ಒಳಗೆ ಮನೆಗೆ ಬಂದ್ರೆ ಏನು ನಿನಗೆ ಹೇಳಿ ಚಂದಾಗಿ ಹನಿಮೂನಿಗೆ ಹೋಗ್ತೀವಿ, ಇಲ್ಲ ಸುಮ್ಮನೆ ಅಲ್ಲಿಂದಲ್ಲೇ ಹೋಗ್ತೀವಿ. ನಮಗೆ ಮನಸ್ಸು ತಿಳಿದಾಗ ಬರ್ತೀವಿ, ಇಲ್ಲ ಹೋಗ್ಬೇಕನ್ಸಿದ್ರೆ ಅಲ್ಲೇ ಅವ್ರ ಅವ್ರ ಅಪ್ಪನ ಮನೆಗೆ ಹೋಗಿ ಬರ್ತೀವಿ.
ಎಷ್ಟು ಎಷ್ಟು ಸೊಕ್ಕು ನೋಡಿ, ಹೆಂಗ್ ಕಿಮ್ಮತ್ತಿಲ್ದಂಗ ಮಾತಾಡ್ತಾನ ನೋಡ ಶಾಂತ.
ಅಯ್ಯ, ಬಿರ್ಗಾಳ ಹೋದಂಗೆ ಗೊತ್ತಲ್ಲ ಹುಡುಗ.
ಅದ್ಯಮ್ಮ, ಒಂದ್ ಮಾತು ಹೇಳಿದ್ರೆ ಬೇಜಾರ್ ಮಾಡ್ಕೋಬೇಡ್ರಿ. ಮನಿ ಒಳಗ ಒಬ್ಬ ಒಂದು ಮನಿ ಒಳಗ ಅತ್ತಿ ಸೊಸಿ ಹತ್ರ ಕಿಮ್ಮತ್ ಕಳ್ಕೊಳಕು, ಒಬ್ಬ ತಾಯಿ ಮಗನಂತೇಳಿ ಕಿಮ್ಮತ್ ಕಳ್ಕೊಳಕು ಆಕಿನೇ ಕಾರಣ ಆಗಿರ್ತಾಳ.
ಕೆಲವೊಂದು ಕಡೆ ಬಂದ ಸೊಸಿ ಕರೆಕ್ಟ್ ಇರಲ್ಲ, ನಾವು ಒಪ್ಕೊಂತೇನೆ ಒಪ್ಕೊಂತೇನೆ ಸರಿ ಇರಲ್ಲ. ಆಕಿನೂ ಒಬ್ಬೊಬ್ರು ಭಾಳ ಎಡಪೇಶಿ ಇರ್ತಾರ, ಅದನ್ನ ಒಪ್ಕೊಂತೇನೆ. ಆದರೆ ನಿನಗೆ ಬಂದು ಸಿಕ್ಕಿರೋ ಸೊಸಿ ಅಷ್ಟು ಎಡಪೇಶಿ ಇಲ್ಲ ಅಂತ ನನಗೆ ಅನಿಸ್ತೈತಿ. ಅದಕ್ಕೆಮ್ಮ ಏನು ಏನು ನೋಡ್ರಿ, ವಿಚಾರ ಮಾಡ್ರಿ. ಈಗ ನೀನು ಇಲ್ಲೇ ಕುಂತೆ ಅನ್ಕೋ ಅತ್ತಿಗೆಮ್ಮ, ಸೊಸಿಗೆ ನಿದ್ದೆ ಬಂದಾಗ ಹಾಸ್ಕೊಟ್ಟಂಗಕತಿ, ಆಕಿ ಕಿಮ್ಮತ್ ಕೊಡೋದೇ ಬಿಟ್ಬಿಡ್ತಾಳೆ. ಹಾಂ, ಆಮೇಲೆ ಬೆಳಗ್ಗೆ ಎದ್ದು ಹೋಗ್ತಾರ, ಆರಾಮಲ್ಲಿಂದ ಅವ್ರ ಅವ್ರ ಮನೆಗೆ ಹೋಗ್ತಾರ, ಬರ್ಬೇಕನ್ನಿಸ್ತಾ ಬರ್ತಾರ, ಇರ್ಬೇಕನ್ಸಿರ್ ಇರ್ತಾರ, ಹೋಗ್ಬೇಕನ್ಸಿರ್ ಹೋಗ್ತಾರ. ಅದೇ ನೀನು ಅದೇ ಮನೆಯೊಳಗೆ ಸೊಸಿ ಕೊಟ್ಟು ನಕ್ಕೊಂತ ಚಂದಾಗಿ ಆ ಕೆಲಸ ಆಕಿಗೂ ಕಲಿಸ್ಕೊಂತ ನೀನು ಕಲ್ಕೊ ಹೇಳ್ಕೊಟ್ಕೊಂತ ಏನ ಅತ್ತಿಗೆಮ್ಮ ಕರ್ಕೊಂಡು ಮಾಡು. ಏನೇ ಇದ್ರು ನಿನಗೆ ಹೇಳಾರ್ದ ಮಾಡೋಕ್ಕಾಗಲ್ಲ ಅವರು, ನೀನು ಕಿಮ್ಮತ್ ಕೊಡಲೇಬೇಕು. ಆಮೇಲೆ ಅವ್ರಿಗೂ ಒಂದು ಪ್ರೀತಿ ಅನ್ನೋದು ಇರ್ತೈತಿ, ಕೊಟ್ಟೆ ಕೊಡ್ತಾರೆ. ನಮ್ಮ ಅತ್ತೆ ಅನ್ನೋದು ಆಕಿಗೂ ಬರ್ತೈತಿ, ನಮ್ಮವ್ವ ಚಲೋ ಅದಳ, ಆಕಿ ವಿರುದ್ಧ ನನ್ನ ನನ್ನ ಹೆಂಡತಿ ಮಾತಾಡಿದ್ರೆ ಆಕಿಗೆ ಬೈಬೇಕನ್ನೋದು ಹಂಗೂ ಗೊತ್ತಾಕತಿ. ನೀವು ನೋಡಿ, ಈ ಥರ ಮಾಡೋದ್ರಿಂದ ಅರ್ಧ ನಿಮ್ಮ ಮೇಲಿರೋ ಗೌರವ ಅವ್ರಿಗೆ ಕಡಿಮೆ ಆಗಕ್ಕೆ ನೀವೇ ಕಾರಣ ಹಾಕಿರಿ. ಭಾಳ ಮನೆ ಒಳಗೆ ಒಂದು ಟೈಮ್ನಾಗ ತಾಯಿಗೆ ಮಗ ಸೊಸಿ ಇಬ್ರು ಕಿಮ್ಮತ್ ಕೊಡ್ತಿರ್ತಾರೆ. ಒಮ್ಮೆ ಹುಯ್ಯಿ ಅಂತ ಸಣ್ಣ ಪುಟ್ಟ ವಿಚಾರಕ್ಕೆ ಈ ಥರ ಹೊಟ್ಟೆ ಸಂಕಟ ಬಿತ್ಕೊಂಡು ಏನಾರ ಒಂದು ಜಗಳ ಮಾಡ್ಬಿಡ್ತಾರಲ್ಲ, ಹೋಗ್ಬಿಡ್ತೈತಲ್ಲಿ ಕಿಮ್ಮತ್ ಹೋಗ್ಬಿಡ್ತೈತಿ. ಅದಕ್ಕೆ ಆದಷ್ಟು ವಿಚಾರಗಳನ್ನ ದೊಡ್ಡವರಾದ್ಮೇಲೆ ನಾವೇ ಒಂಚೂರು ಸಮಾಧಾನ ಪಟ್ಕೊಂಡು ಬಗೆಹರಿಸ್ಬೇಕಾಕತಿ. ನೀವು ನನಗೂ ಯಾತ್ ಬೇಕಾತ್ ಮಾತಾಡ್ತೀರಿ, ನಾನು ಅದಕ್ಕೆ ಹಂಗಾಗಿ ನಿಮ್ಮ ಮನೆಗೆ ಬರೋದ ಬಿಟ್ಬಿಟ್ಟೆ, ನಿಮಗೂ ಗೊತ್ತೈತಿ. ನೋಡ್ರಿ, ತಪ್ಪು ಯಾರು ಮಾಡಲ್ಲ ಅದಕ್ಕೆ, ಎಲ್ಲರೂ ಮಾಡ್ತಾರೆ. ಈಗ ಮಾಡಲಿಲ್ಲ, ಪೈತ್ರ ಮಾಡಲಿಲ್ಲ, ಯಾ ತಪ್ಪು ಮಾಡ್ತಾಳಕಿನು ಹಂಗಂತ ನಾನು ಎಲ್ಲ ಟೈಮ್ ಬೈಕೊಂಡ್ ಕುಂದ್ರಕ್ಕಾಗಲ್ಲ. ಅಣ್ಣನ ಮಗಳು ಅಂತ ಬೈತಾ ಇಲ್ಲ ಅಂತ ತಿಳ್ಕೊಬೇಡ್ರಿ, ಬೈದು ಉಪಯೋಗ ಇಲ್ಲ. ಕಲಿಯೋ ವಯಸ್ಸು ಕಲಿತಾಳ ಅಂತ ಬಿಟ್ಟಿರೋದು. ಆಕೆಗೂ ಎಲ್ಲ ಅಡಿಗೆ ಬರ್ತಿದ್ದಿಲ್ಲ, ಕೆಲವೊಂದು ಅಕ್ಕಿಗೆ ನಾನೇ ಹೇಳ್ಕೊಟ್ಟೇನೆ, ಕಲಿತಾಳ. ಮನ್ಯಾಗೂ ಅಷ್ಟೇ ಸ್ವಲ್ಪ ಮಾಡುವ ಅಂತ ನಾನು ಇಲ್ಲ, ತೆಕ್ಕಿಗಟ್ಲೆ ಹಾಕ್ತಾಳ, ಕೆಡಿಸ್ತಾಳ. ಮೊನ್ನೆ ಉಪ್ಪಿಟ್ಟು ಒಂದೇ ಹೊಟ್ಟೆ ಮಾಡು ಸಾಕಾಕೈತಿ ಎಲ್ಲರಿಗೆ ಅಂತ ಹೇಳೇನಿ, ಆದ್ರೂ ಎರಡು ಹೊಟ್ಟೆ ಹಾಕ್ಯಾಳ, ಗೊತ್ತಾಲಾರ್ದ ಸಾಲ್ತತಿಲ್ಲ ಸಾಲ್ತತಿಲ್ಲ ಅಂತೇಳಿ ಅದು ಕಂಡಬಿಟ್ಟು ಉಳಿತು. ರಾತ್ರಿ ಬಿಸಿ ಮಾಡಿಸಿ ಒಟ್ಟೊಟ್ಟೊಟ್ಟು ಎಲ್ಲರೂ ಉಂಡ್ರಿ ಅಂದೆ ನಾನು, ಉಂಡ್ರು ಬಿಟ್ಲು. ಈಗ ಆ ಥರ ಮಾಡಂಗಿಲ್ಲ ಈಗ. ನೋಡ್ರಿ ನಿಮ್ಗೆ ಹೆಂಗೆ ತಿಕ್ಕಿ ಹಂಗೆ ಮಾಡ್ರಿ. ಏರಿ ಅಲ್ಲಿ ಹಿಂದೆ ಹಿತ್ಲ ನೋಡಿ ಏನ ಆ ಯೋ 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 ಜಗ್ಗ ಕಸ ಕಾಂಗ್ರೆಸ್ ಕಳಿ ಎಲ್ಲ ಬೆಳ್ಕೊಂಡು ನಿಂತು ಬಿಟ್ಟತ್ತಾಗ. ಹುಳ ಹುಪ್ಪಡಿ ಒಳಗೆ ಬಂದ್ರೆ ಗೊತ್ತಾಗೋದಿಲ್ಲ. ಮಳಿ ಏನು ಸ್ವಲ್ಪ ಒಂಚೂರು ಯಾರನ್ನಾರ ಕರೆಸಿ ಒಟ್ಟು ಅದನ್ನ ಓಟು ಕಸ ಕೀಳ್ಸಾಕರ ಹಚ್ಚ್ರಿ. ಒಂದು ಎರಡು ನೂರು ಮುನ್ನೂರು ರೂಪಾಯಿ ಪಗಾರ ತೊಗೊಂತಾನಷ್ಟೇ, ತಗ್ಸಾಕ ಹಚ್ಚ್ರಿ. ಏನು ಕಂಡ ಬಟ್ಟಿ ಆಗೈತಿ ಕಸ.
ಹ್ಞೂ ಆಯ್ತು.
ಅದ್ಕಮ್ಮ ನಾ ಒಂಚೂರು ಒಳಗೆ ಹೋಗ್ತಾನೆ, ಕೆಲ್ಸದವು ಎಲ್ಲವೂ ನನಗೆ ಬುದ್ಧಿ ಹೇಳವಾದ ತಗೋ. ಏನು ಮಾಡಲಿ, ಊರಿಗೆ ಹೋಕ್ಕೇನಂತಾನಲ್ಲ, ಹೊಕ್ಕೇನೆ, ಮತ್ತೇನು ಮಾಡೋದು, ಇಲ್ಲೇ ಇದ್ದಾರೆ ಏನು ಮಾಡಲಿ. ಯವ್ವ ಈಗ ಮನಿ ತಣ್ಣಗೆ ಅನಿಸ್ಬಿಡ್ವೆ ಯಾವತ್ತಾಗ ಆರಾಮಿಲ್ಲಿ ಬಂದಿಂದ. ಇವ ನೋಡ್ವೆ ಹೆಂಗೈತಿ ಬೆಡ್ ಗಿಡ್ಡೆಲ್ಲ. ಹ್ಞೂ ಆರಾಮೈತವ, ಆರಾಮಿಲ್ಲ ಅಂತ ಯಾರಂದ್ರೆ ಬೇಕಾದಂಗೈತ್ ಬಿಡು. ಅಲ್ಲ ಆಕಿ ಏನಕ್ಕಿ ನೀನು ವಾರಿಗಿತ್ತಿ ಅಲ್ಲಿ ಹೋಗಿ ಕುಂತಾಳಲ್ಲ, ಇಲ್ಲಿ ನೋಡಿದ್ರೆ ಸೊಸಿ ಬಂದಾಳ, ಸೊಸಿ ಅಡ್ಡಿ ಇಲ್ಲಪ್ಪ, ನಕ್ಕೊಂತ ಚಂದಾಗೆ ಮಾತಾಡಿದ್ಲು. ಏನೋ ಅವ್ರದ್ದು ಆಸ್ತಿ ಐತಂತಲ್ಲ. ಯೋ ಚಲೋ ಅದಾಳವೆ, ಎಲ್ಲ ಚಲೋ ಅದಾಳ, ನನ್ನ ಜೊತೆಗೆ ಎಷ್ಟು ಚಂದ ಮಾತಾಡ್ತಾಳ. ಆಕಿಗೆ ಅವ್ರ ಅತ್ತಿಗೆ ಆಗಿ ಬರ್ವಲ್ತು, ಆಕಿಗೆ ನನ್ನ ಮಕ್ಕಗೆ ಆಕಿಗೆ. ಅಯ್ಯವ್ವ ಈಗ ಹೆಂಗ ಒಟ್ಟು ಏನಾರ ಜಗಳ ಗುಂಟಿ ಮಾಡ್ಕೊಂಡು ಹೋಗ್ಲಿ, ಆದಷ್ಟು ಸಾಮಾನೆಲ್ಲ ಶಿಫ್ಟ್ ಮಾಡ್ಕೊಂಡೇನಿ ಇಲ್ಲಿಗೆ. ಸ್ವಲ್ಪ ಅದಾವ ಅಡುಗೆ ಸಾಮಾನು ಭಾಳ ಇಲ್ಲ, ಸಾಕು ನಮ್ಮಿಬ್ರು ಗಂಡ ಅಂತ ಏಟ್ ಬೇಕು ಅಡಿಗೆರ, ಹೌದಿಲ್ಲ? ನಮ್ಮ ಬಟ್ಟಿ ಬರಿ ಎಲ್ಲ ತೊಗೊಂಡೇನಿ, ಇನ್ನು ನಾವು ಹೊಸವೇ ತೊಗೊಂಡಿದ್ವಲ್ಲ.
ಹಾಗಾಗಿ ಆರಾಮಾಯ್ತವ ಮನೀಲಿ. ಹಾಂ ಹಾಂ ಆಮೇಲೆ ಇಲ್ಲಿ ನೋಡು, ಏನಾರ ತಂದು ಕೊಟ್ರೆ ಪಟಕ್ನ ತಿನ್ಬೇಡ, ಹುಷಾರಾಗಿರು. ಮೊದ್ಲ ಆಕಿಗೆ ಈಗ ಸಂಕಟ ಬಿದ್ದೈತೆ, ನೀವು ಹೊಸ ಮನೆ ಕಟ್ಟಿರ ಅಂತೇಳಿ ಏನಾರ ಮಾಡಿಸಿ ತಂದು ಕಿಂದ್ ಕೊಟ್ಗಿಟ್ಟಾಳು ಏನೋ, ಭಾಳ ಹುಷಾರಿರ್ಬೇಕು ನೋಡು, ಹೇಳ್ತೀನಲ್ಲ. ಆ ಆಮೇಲೆ ಇನ್ನೊಂದು ಮಾತು, ನಿನ್ನ ಗಂಡಗೂ ಹೇಳು ಈ ಮಾತು, ಮಾಡಿಸ್ತಾರಂತ ಹೇಳ್ಬೇಡ, ಕೊಟ್ಟಿನ ಗಬಕ್ನ ತಿನ್ಬೇಡ ಅಂತ ಹೇಳಷ್ಟೆ. ಅವ ಹಂಗಿದ್ದಿದ್ರೆ ಅವು ಮದ್ವೆ ಆಗ ಮನಸ್ಸೇ ಬರ್ಲಾರ್ದಂಗೆ ಏನಾರ ಮಾಡಿಸಿರ್ತಿದ್ರು. ಅದೆಲ್ಲ ಇಲ್ಲ, ಅದೆಲ್ಲ ನಾನು ನಂಬಲ್ಲ, ಅದರ ಬಗ್ಗೆ ನನಗೇನು ಹೆದರಿಕಿಲ್ಲ. ಅಷ್ಟೇ ಸಂಕಟ ಬಿಡ್ತಾಳಂದೆಲ್ಲ, ಅದನ್ನು ಒಪ್ಕೊಂತೀನಿ. ಯಾರ್ಯಾರೋ ಮಾಡಿಸಿ ಏನೇನು ಆಗಂಗಿದ್ದಿದ್ರೆ <laughs> ಯಾವಾಗ ಸಿದ್ದರಾಮಯ್ಯವ್ರನ್ನ ಇಳಿಸಿ ಡಿ ಕೆ she ಅವರು ಮುಖ್ಯಮಂತ್ರಿ ಆಗಿರ್ತಿದ್ರು. ಆ ಕುರ್ಚಿಗೆ ಯಾಕೆ ಹೊಡೆದಾಟಕ್ಕಿತ್ತು, <laughs> ನಾನಕ್ಕೆ ನೀನಕ್ಕೆ ನಾನಕ್ಕೆ ನೀನಕ್ಕೆ ಅಂತೇಳಿ. ಈಗ ಅದು ಬಿಡು ಹೋಗ್ಲಿ. ಏನು ನಾನು ಹೇಳೋದು, ಇವತ್ತು ಊರು ಹೊಂಟೇನು ನೀನಂಗಾರ? ಅಯ್ಯೋ ಅಡ್ನಾಡಿ, ಅನುಭವಕ್ಕೆ ಬರ್ಲಾರ್ದೇ ಇರೋರು ನಂಬಲ್ಲ, ಅನುಭವಕ್ಕಾಗಿ ಕಾಯ್ತಾರ. ಅನುಭವಿಸ್ತೋರಿಗೆ ಗೊತ್ತಿರ್ತತಿ ಅದೇನು ಅಂತೇಳಿ. ಹಂಗೆ ಯಾರ್ಯಾರ ಜೀವನದಾಗ ಏನು ಆಗೇ ಇಲ್ಲ ಅನ್ನೋರು ಆಗಿಲ್ಲ ಅಂತಾರೆ, ಅದನ್ನೇ ಅವ್ರು ಅನುಭವಿಸ್ದಾಗ ಗೊತ್ತಾಗೋದು. ಹ್ಞೂ ಆತ ಆತ, ಆ ಕಡೆಯಿಂದ ಭಾಳ ಹೋಗಕ್ಕೆ ಹೋಗ್ಬೇಡ, ಅಲ್ಲೇನು ಕೆಲಸ ಐತೆ ಹೋಗುವಂಥದ್ದು ಏನು? ನಿನ್ನ ಪಾಡಿಗೆ ನೀ ಇಲ್ಲೇ ಇರು, ನಿನ್ನ ಕೆಲಸ ಮಾಡ್ಕೊ ಇರು. ಆತ ಹೋದಿ ಮತ್ತೇನಾರು ಕೆಲಸ ಹಚ್ತಾಳ. ಈ ದನ ಕರ ಆಕಳದ್ದೆಲ್ಲ ಅವರಿಗೆ ಬಿಟ್ಕೊಟ್ಟಿಯೋದಿಲ್ಲ ಏನು ನೀ ತಗೊಂಡಿ? ಒಂದು ಆಕಳನಾರ ಈ ಕಡೆ ತಗೋಬೇಕಿತ್ತು, ಹಾಲಿಗೆ ಎದಕ್ಕಾರ ಬರ್ತಿತ್ತು.
ಗೌರಿ ಓ
ಇದು ಮಾತಾಡತ್ತಿದ್ವಿ, ಈ ಇದು ಒಂದು ಆಕಳನಾರ ನೀವು ಇಟ್ಕೋಬೇಕಿತ್ರಿ ಆಳಾರ, ಅದು ಎದಕ್ಕಾರ ಬರ್ತಿತ್ತ ಹಾಲಿಗೆ ಅದಕ್ಕೆ ಇದಕ್ಕೆ ಒಂದು ಸ್ವಲ್ಪ ಅಕ್ಕಿತ್ತಪ್ಪ. ಎಲ್ಲ ಆಕಳ ಎಮ್ಮಿ ದನ ಕರ ಎಲ್ಲ ಅಲ್ಲೇ ಕೊಟ್ಟಿರಿ, ಅವ್ರಿಗೆ ಎಷ್ಟು ಬೇಕಾಕತಿ? ಒಂದು ಆಕಳ ನೀವು ಇಟ್ಕೊಂಡಿದ್ರೆ ಸ್ವಲ್ಪ ನಿಮ್ಮ ಮನೆಗೆ ಒಟ್ಟು ಹಾಲು ಹೈನ ಎದಕ್ಕಾರ ಹಾಕಿತ್ತು.
ಹಾಂ, ಅದು ನನಗೆ ಗೊತ್ತಾಗ್ಲಿಲ್ಲ ರೀ ಅತ್ತಿಯರ. ಎರಡು ಅದಾವಲ್ಲ, ಒಂದು ಕೇಳ್ತಂತಾರ್ರಿ, ಕೇಳ್ತೇನೆ. ಒಂದು ಯಾವ್ದಾರ ದನ ಹಾಲು ಕರೀದ್ ನೋಡಿ ಚಲೋದು. ಒಟ್ಟು ಎರಡೂ ಹೈನದ್ವು ಅದಾವ ಈಗ ಸದ್ಯಕ್ಕೆ, ಎರಡು ಹಾಲು ಕರಿತಾ ಅದಾವು ನೋಡ. ಒಂದು ಯಾವ್ದಾರ ನಮ್ಮ ಅಣ್ಣಗೆ ಹೇಳಿ ಒಂದು ಈ ತ ಕಟ್ಟಿಸ್ತೀನಿ.
ಹಾಂ, ಅದಕ್ಕೆ ಹೇಳಿದೆಪ್ಪ. ಯಾಕಂದ್ರೆ ಈ ಕೆಮಿಕಲ್ ಹಾಲು ಪ್ಯಾಕೆಟು ತುಪ್ಪ ಸರಿ ಬರಲ್ಲ, ಏನೇನು ನೂರ ಎಂಟು ಹಾಕಿದ್ ಮಾಡಕತ್ತಾರಂತ, ಅದ್ರ ಸಂಬಂಧ.
ಅಲ್ಲ, ಈಕಿಗೆ ಆಕಳದ ಹಾಲು ಹಿಂಡಾಕ ಬರಂಗಿಲ್ಲ, ಇನ್ನು ನಾನೇ ಹಿಂಡ್ಬೇಕು ಅದನ್ನು.
ಕಲಿತೀನಿ ರೀ, ಕಲಸ್ರಿ, ನಿಧಾನಕ್ಕೆ ಕಲಿತೀನಿ. ಹಾಂ, ಶಾಣೆದಾಳ, ಹಂಗೆಲ್ಲ ಶಾಣೆದಾಳ, ಕಲಿತಾಳ ತೋಪ, ನೀ ಕಲಸು, ಕಲ್ತು ಆಕಿನ ಹಿಂಡ್ಕೋತಾಳ.
ಸರಿ ಆತು ರೀ ಅತ್ತಿಯರ, ನಾನು ಕೇಳಿ ಕಟ್ಟಿಸ್ತೀನಿ. ಅಂದಂಗೆ ಅತ್ತಿಯರ, ನೀವು ಇವತ್ತು ಊರ್ಗೊಂಟಿರನ?
ಹ್ಞೂನಪ್ಪ, ನಿಮ್ಮ ಮಾವ ನಿನ್ನೆ ಬಾ ಅಂತಂದ್ರು, ನಾನು ಇವತ್ತೊಂದಿನ ಉಳ್ಕೊಂಡಿದ್ದೆ, ಇವತ್ತು ಹೋಗ್ತೇನಪ್ಪ. ನೀನು ಉಳ್ಕೊಂಡೆ ಮತ್ತು ನಿಮ್ಮ ಒಂದು ಅಡಿಗೆ ಪಡಿಗೆ ತ್ರಾಸ ಆಕತಿ, ನನಗೆ ಒಂಚೂರು ಬಸ್ ಸ್ಟ್ಯಾಂಡ್ ಮಟ್ಟ ಬಿಟ್ಟೆ ಅಂದ್ರೆ ನಾಳಿಂದ ಬಸ್ ಹತ್ತೋಕೇನಪ್ಪ.
ಆಯ್ತು ರೀ ಅತ್ತಿಯರ, ಬಸ್ ಸ್ಟ್ಯಾಂಡ್ ಮಟ್ಟ ಬಿಡ್ತೇನೆ, ಮಳಿ ಒಂದು ಹತ್ತೈತಿ, ನೀವು ಬಸ್ ಹತ್ತಿ ಹೋರಿ. ಹ್ಞೂ
ಸರಿ ಆತ.
ಇದು ಗೌರಿ, ನಾನೊಂಚೂರು ಹೊಲ್ಮಠ ಹೋಗ್ಬರ್ತೇನೆ, ಬಂದು ಆಮೇಲೆ ನಿಮ್ಮ ವಾರನ ಬಿಡ್ತೇನೆ.
ಮಳೆ ಭಾಳ ಹತ್ತಿತ್ತಲ್ರಿ, ಮಳೆಯಾಗೇನು ಕಿರ್ಬಿಡ್ರಿ ಬೇಡ.
ಇಲ್ಲ, ಒಂಚೂರು ಬೇರೆ ಕೆಲಸ ಐತಿ, ಅಲ್ಲಿ ಹೋಗಿ ಹಂಗೆ ಅಕ್ಕರ ಮನೆಗೆ ಹೋಗ್ಬೇಕು, ಅಲ್ಲೊಂಚೂರು ಹೋಗೋದೈತಿ, ಹೋಗಿ ಬರ್ತೇನೆ. ಹ್ಞೂ.
ನಿನ್ನ ಗಂಡನ ಕರ್ಕೊಂಡು ಏನ ಬಿಡು ಸಿಕ್ಕಾಗ ಕಾರ್ ತೊಗೊಂಡ್ ಬರ್ರಿ, ಏನ ಕಾರ್ ತೊಗೊಂಬರ್ರಿ ಇಬ್ರು ಗಂಡ ಹೆಂಡ್ತಿ. ನಾನು ಹ್ಞೂ ನೀವು ಅಲ್ಲಿ ಇರ್ತಿದ್ರಲ್ಲ, ಅದಕ್ಕೆ ಹೆಂಗಿದ್ರ ಮನೆ ಹಾಕ್ಸಕತ್ತೀರ ಅಂತ ಗೊತ್ತಿತ್ತಲ್ಲ, ಹಂಗಾಗಿ ಕಾಳು ಕಡಿ ಏನು ಕೊಟ್ಟಿದ್ದಿಲ್ಲ. ಒಂದು ಚೀಲ ಜೋಳ, ಗೋಧಿ, ಶೇಂಗಾ ಎಲ್ಲ ಇಟ್ಟೇನಿ ಏನ. ಹ್ಞೂ ಆಮೇಲೆ ಹೆಸರು ಕಾಳು, ಆಮೇಲೆ ಎದುರೆದುರುವ ಇಟ್ಟೇನಿ, ಏನೇನೋ ಇಟ್ಟೇನಿ, ಬಳಕ ಶಾಂಡ್ಗಿ ಮೆಣಸಿನ್ಕಾಯಿ ಬ್ಯಾಸ್ಗೆ ಮಾಡಿಟ್ಟಿದ್ದು ಹಂಗೆ ಇಟ್ಟೇನಿ. ಅವನ್ನೆಲ್ಲ ಅಲ್ಲಿದ್ದ ಕೊಟ್ಬಿಟ್ರೆ ಮತ್ತೆ ಆಕಿನೂ ವಾಪಸ್ತಾಳಲ್ಲ, ಅದಕ್ಕೆ ಬ್ಯಾಡಂತೆ ಕೊಟ್ಟಿದ್ದಿಲ್ಲ.
ಈಗ ನಿಮ್ಮ ಮನೆ ಬೇರೆ ಆಗೈತಲ್ಲ, ನಾಳೆ ಗಾಡಿ ತ- ಇದು ಟೈಮ್ ಸಿಕ್ಕಾಗ ಗಾಡಿ ತೊಗೊಂಬರ್ರಿ, ಅಷ್ಟು ಸಾಮಾನು ಹಾಕಿ ಕಳಿಸ್ತೀನಿ. ಏನಂತಿ? ಆಮೇಲೆ ನೀನು ಲಗ್ನದಾಗ ಕೊಟ್ಟಿದ್ವಿ ಎಲ್ಲ ಬಾಂಡೆ ಸರಿ ಸಮ ಅಂತ ತೊಗೊಂಬಂದು ಇಟ್ಕೊಂಡು ಹೋದಿಲ್ಲ? ಹ್ಞೂನವ, ಎಲ್ಲ ಬಾಂಡೆ ತೊಗೊಂಡೇನಿ. ನನ್ನ ಲಗ್ನದಾಗ ನೀ ಏನೇನು ಕೊಟ್ಟಿದ್ದಿ ಅವಷ್ಟು ತೊಗೊಂಡೇನಿ. ಅತ್ತಿ ಮನೇನು ಏನೂ ತೊಗೊಂಡಿಲ್ಲ. ಹಂಗಿದ್ರೆ ಸರಿ, ಮತ್ತೆ ಅಲ್ಲೇನು ಬಿಡಾಕೋಬೇಡ. ಆಮ್ಯಾಗ ನೋಡು, ಇನ್ನು ಮ್ಯಾಗ ಒಂದು ರೂಪಾಯಿ ಸೋಲಾಕ್ ಹೋಗ್ಬೇಡ್ರಿ. ಗಂಡ ಹೆಂಡತಿ ಮೊದಲು ಮನೆ ಮ್ಯಾಗಿರೋ ಸಾಲ ಹರ್ಕೊರಿ, ನಿಮ್ಮ ನಿಮ್ಮ ಬಾಳೆದ ಕಡೆ ಲಕ್ಷ್ಯ ಕೊಡ್ರಿ. ಏನ ಆಮ್ಯಾಗ ಮನೆ ಕಟ್ಟಿದ್ದಾತ ಎಲ್ಲ ಆತ, ಸ್ವಲ್ಪ ಮಕ್ಕಳ ಕಡೆ ಲಕ್ಷ್ಯ ಕೊಡ್ರಿ. ಹ್ಞೂ ಹ್ಞೂ ಆತವ, ನಾವೇನು ಬೇಡ ಅಂತ ಬಿಟ್ಟೇವಂತ ಮಾಡಿ ಏನ ಆಗಾಗಲೇ ಅಂತ ಬಿಟ್ಟಿರೋದು ಆಗ್ಲ. ಹ್ಞೂ ಸರಿ ಬಾ. ಅದು ಅವು ಮನೆ ಓಪ್ನಿಂಗ್ನಾಗ ಯಾವ್ಯಾವ ಸೀರೆ ಬಂದಾವು ನೋಡೇ ಇಲ್ಲಲ್ಲ, ಒಂದು ಸ್ವಲ್ಪ ಚೀಲ ಬಿಚ್ಚಿ ತೋರ್ಸು. ಯಾವ್ದಾರ ಒಂದು ಉಡಾಕ್ ಬರ್ತೈತೆ ನೋಡ್ತೀನಿ. ಸ್ವಲ್ಪ ಮೆತ್ತಗೆ ಉಡಾಕ್ ಬರೋಂಗೆ ಏನಾರ ಇದ್ರೆ ಒಂದು ತಗೋತೀನಿ. ಮನೆ ಓಪನಿಂಗ್ನಾಗ ಹೆಚ್ಚಾಗಿ ಭಾಂಡೆನ ಬಂದಾವಿವ, ಕೊಳಗ, ಟಾಕೆ, ಆಮ್ಯಾಗ ಈ ಗಂಗಾ ಚರ್ಗಿ ಟೈಪ್ ಅವು, ಆಮೇಲೆ ಇದು ಏನದ ಡೈನಿಂಗ್ ಹಾಲ್ ಕಿಟ್ಟಿಂದ ಇದು ಕೊಟ್ಟಾರ ಒಬ್ರು, ಆಮೇಲೆ ಜಂಪರ್ ಪೀಸ್ ಐದುನೂರ ಒಂದು, ಎರಡು ನೂರ ಒಂದು, ನೂರ ಒಂದು ಅವು ಬಂದಾವು. ಸೀರೆ ಬಂದಾವ ಒಂದು ಎಂಟನ ಹತ್ತು ಬಂದಾವ ಅಷ್ಟೇ, ಭಾಳ ಬಂದಿಲ್ಲ. ಚೀಲಾಗಿಟ್ಟೇನಿ, ತೊಗೊಂಬರ್ತೇನೆ ತಡಿ. ಸೀರೆ ನೋಡು, ನಿಂಗೆ ಯಾವ್ದಾರ ಇಷ್ಟ ಆತಂದ್ರೆ ಒಂದು ತೊಗೊಂಡು ಉಟ್ಕೋ. ಒಂದು ಯಾಕೆ ಎರಡು ತಗೋ, ಯಾರು ಬೇಡ ಅಂದ್ರೆ ಹಂಗೆ ಇಟ್ಕೊ. ಮತ್ತೆ ನಾವೇನು ಉಡಲ್ಲ ಅಂತೇಳಿ ಯಾರ್ಯಾರು ಕೊಟ್ಟಿಗಿಟ್ಟಿ ಆ ಯಾರಕ್ಕ ಕೊಡಾಕ ಇಲ್ಲ ಯಾರಕ್ಕ ಮನೆಗೆ ಬಂದರೆ ಅರ್ಶಿನ ಕುಂಕುಮ ಹಚ್ಚಿ ಹಂಗೆ ಜಂಪರ್ ಪೀಸ್ ಕೊಡೋದೇನೋ ಅತಿ ಮುಖ್ಯವಾದವ್ರು ಇದ್ರೆ ಒಂದು ಕೈಯಾಗ ಸೀರೆ ಕೊಡಕ್ಕೆ ಬರ್ತೈತಿ. ಎಲ್ಲ ತೆಗೆದಿಟ್ಕೋ. ಹ್ಞೂ ಹ್ಞೂ ಆತು, ತೊಂಬರ್ತೇನೆ ತಡಿ ಸೀರೆ. ಅಬ್ಬಾ, ನನ್ನ ಮಗಳ ಮನೆ ಮಸ್ತಾಗೈತೆ ಬಿಡ, ಯಾ ತಿಂಡು ಬಡಿಕಿ ತಿಂಡಿ ಇಲ್ದಂಗಾತ. ಹೆಂಗೈತೆ ಅಪ್ಪಾರ, ಚಲೋ ಆತನ್ರಿ?
ಹಾ ಆತ, ತಕ್ಕ ಮಟ್ಟಿಗೆ ಇನ್ನೂ ಅಷ್ಟಾಗಲ್ಲ, ಮಂದಿಗೆ ಗೊತ್ತಾಗ್ಬೇಕು. ಹಾಂ, ಇನ್ನೂ ಏನು ಹಂಗೆ ಮುಗಿಬಿದ್ದೇನು ಮಂದಿ ಬಂದಿಲ್ಲ, ಟೈಮ್ ಬೇಕು ಇನ್ನೂ ಸ್ವಲ್ಪ ದಿನ ಬರಾಕ.
ಮುಗಿಬುದ್ದ ಬರೋದಲ್ರಿ ಈಗ, ಟೈಮ್ ಬೇಕು ನಂಗೂ ಗೊತ್ತ, ಆದ್ರೆ ವ್ಯಾಪಾರ ಒಬ್ರಿಬ್ರಾರ ಬಂದ್ರ ಅಂತ.
ಒಬ್ರಿಬ್ರು ಯಾಕೆ ಬೇ, ಒಂದ್ ಎಂಟತ್ತು ಮಂದಿ ಬಂದಾರ. ಹಾ ತಗೊಂಡಾರ. ಅಯ್ಯೋ, ಇವು ಡ್ರೈ ಫ್ರೂಟ್ಸ್ ಅಂಗಡಿದು ವ್ಯಾಪಾರ ಹೆಂಗಂದ್ರಿವ, ಒಂದು ಹತ್ತು ಮಂದಿ ಬಂದು ಹೋದ್ರ ಆತಲ್ಲೇ. ಏನಿಲ್ಲ ಅಂದ್ರು ಒಂದ್ ಹತ್ತು ಸಾವಿರ ರೂಪಾಯಿ ಹನ್ನೆರಡು ಸಾವಿರ ರೂಪಾಯಿ ಗಲ್ಲೇ ಇದು.
ಹೌದಾ?
ಹಾ, ಒಂದ ಪಾವು ಕಿಲೋ ಕೊಡ್ರಿ, ಐವತ್ತು ಗ್ರಾಮ್ ಕೊಡ್ರಿ, ನೂರ್ ಗ್ರಾಮ್ ಕೊಡ್ರಿ, ಹಿಂಗ ಒಂದ್ ಎರಡ್ ನೂರ್ ಗ್ರಾಮ್ ಕೊಡ್ರಿ ಅಂತಾರಲ್ಲ, ಮುನ್ನೂರು ಐದ್ನೂರು ಆರ್ನೂರು ಹಿಂಗ ಇರ್ತೈತ್ ರೊಕ್ಕ, ಎಂಟ್ನೂರು ಅದು ಹಿಂಗ. ಮತ್ತೆ ಏನು ಸ್ವಲ್ಪ ರೊಕ್ಕ ಆಕತ್ತಂತ ಮಾಡಿಯ? ಆಗೈತ್ ಆಗೈತ್, ಹದಿನೈದು ಸಾವಿರ ರೂಪಾಯಿ ವ್ಯಾಪಾರ ಮಾಡೀವಿ ಇವತ್ತು.
ಲೇ ಗಿರ್ಜಿ, ಒಂದಿನಕ್ಕೆ ಹದಿನೈದು ಸಾವಿರ ರೂಪಾಯಿ ವ್ಯಾಪಾರ ಅಂದ್ರೆ ನನಗಂತೂ ಯವ್ವಾ ದೇವ್ರೆ ನಂಬಕ ಆಗ್ವಲ್ತ ಗಿರ್ಜಿ. ಎಷ್ಟು ಖುಷಿ ಆಗಕತ್ತದ ಗೊತ್ತಾ ನನಗೆ. ಆ
ಹೌದ್ರಿ, ಹದಿನೈದು ಸಾವಿರ ರೂಪಾಯ ಒಂದು ದಿನಕ್ಕೆ? ಅಬ್ಬಾ ದೇವ್ರೇ, ಏನ್ರಿ ಇದೆಲ್ಲ? ಯವ್ವ ನನ್ಗಂತೂ ಇದೇನು ಕನ್ಸ ನನ್ಸ ಗೊತ್ತಾಗಲ್ತಲ್ರಿ ಪಾತಾಗ. ಒಂದು ದಿನಕ್ಕೆ ಹದಿನೈದು ಸಾವಿರ ರೂಪಾಯಿ ಅಂದ್ರೆ ಐತಿಲ್ರಿ. ಹಾ, ಹತ್ತು ಸಾವಿರ ರೂಪಾಯಿ ಹಿಡಿದ್ರು ತಿಂಗಳಿಗೆ ಮೂರು ಲಕ್ಷ ರೂಪಾಯಿ ಆತ. ಅಬ್ಬಾ ದೇವ್ರ, ಹತ್ತು ಸಾವಿರ ರೂಪಾಯಿ ಹಿಡಿದ್ರ ಬರೇ ತಿಂಗಳಿಗೆ ಮೂರು ಲಕ್ಷ ಅಂದ್ರೆ ಅಲ್ಲಿಗೆ ಅವ್ವ ವರ್ಷಕ್ಕೆ ಎಷ್ಟಾತ್ರಿ? ಯವ್ವ ನಂಗೆ ಲೆಕ್ಕ ಮಾಡಕ ಗೊತ್ತಾಗಲ್ತ್ರಿ ಪಾತಾಗ. ರೀ ನಾ ಖುಷಿ ಆಗಾಕತ್ತೈತ್ರಿ ರೀ. ಒಂದೆರಡು ಹರಕೆ ಅದಾವ್ರಿ, ತೀರ್ಸುವು, ತೀರಿಸ್ ಬರ್ಬೇಕಪ್ಪ. ಎಲ್ಲ ಚಲೋ ಆತಂದ್ರೆ ಹರಕೆ ತೀರಿಸ್ತಾರಂತ ಬೇಡ್ಕೊಂಡಿದ್ದೆ, ಅದಕ್ಕೆ ಅವನ್ನೆಲ್ಲ ತೀರಿಸ್ ಬರ್ಬೇಕು.
ಹ್ಮ್ ಹ್ಮ್ ಹೆಂಗಿದ್ರು ಶ್ರಾವಣ ಐತಿ, ಅಜ್ಜನ ಮಠಕ್ಕೆ ಸಿದ್ದೋಡಜ್ಜನ ಮಠಕ್ಕೆ ಒಂದು ಅಕ್ಕಿ ಪ್ಯಾಕೆಟ್ ಕೊಡ್ಸೋಣ ಅಂತ ತೀರ್ಮಾನ ಮಾಡೀನಿ. ಅನ್ನನ ಮಾಡ್ಕೊಂಡು ಹೋಗಿ ಹಂಚನ ಅಂತ ಮಾಡಿದ್ದೆ. ಇಲ್ಲಿಂದ ಗಾಡಿ ಒಯ್ಯೋದು ಮಾಡೋದು, ಈ ಮಳಿ ಗಾಳಿ ಚಳಿ ಆಗಲ್ಲ. ಅದಕ್ಕೆ ಅಲ್ಲೇ ಬಟ್ಟನ್ ಅಂಗಡಿ ಐತಲ್ಲ ಬಾಜುಕ, ಆ ಬಟ್ಟನ್ ಅಂಗಡಿಯಾಗ ಒಂದು ಆ, ಅಕ್ಕಿ ಪ್ಯಾಕೆಟ್ ಕೊಡ್ಸೋ ವ್ಯವಸ್ಥೆ ಮಾಡಿಬಿಡೋಣ ಅಂತ ಮಾಡೀನಿ. ಹೆಂಗಂತಿ? ನನಗಂತೂ ಒಂದು ಅಕ್ಕಿ ಪ್ಯಾಕೆಟ್ ಕೊಡ್ಸಿದ್ರೆ ಭಕ್ತಾದಿಗಳು ಉಣ್ತಾರ, ಅಷ್ಟ್ರು ಅದ್ರಾಗ ಆಕತಿ ಅಂತ. ಹೌದಿಲ್ಲ? ಏನಂತಿ?
ಹ್ಞೂ ರೀ, ಹಂಗ ಮಾಡ್ರಲ್ಲ, ಯಾರು ಬೇಡ ಅಂದ್ರೆ ಕೊಡ್ಸ್ರಪ್ಪ ಕೊಡಿಸ್ರಿ. ಅಜ್ಜನ ಪ್ರಸಾದ ಇದ್ದಲ್ಲೇ ನಾವಿಷ್ಟೊಂದು ಅಜ್ಜನ ಆಶೀರ್ವಾದ ಇದ್ದಲ್ಲೇ ದೇವ್ರು ಈಗ ಏನು ಒಂದು ಒಳ್ಳೇದಂತ ಆಗ್ತಾ ಐತೆ. ಯಾಕೆ ನಾ ಯಾಕೆ ಬೇಡ ಅನ್ಲಿ? ಕೊಡಿಸ್ರಿ, ಯಾರ್ಯಾರು ಋಣ ಐತೆ ತಿನ್ಲಿ.
ಸರಿ ಹಂಗಾರೆ ಇವತ್ತು ಆಗಲ್ಲ, ನಾಳೆ ಆತಂದ್ರೆ ಮಠಕ್ಕೆ ಹೋಗಿ ಬರೋಣಂತ. ಆ, ಅದ್ರ ಮಳಿ ಒಂದು ಜಗ್ ಹಿಡ್ದತ್ತಲ್ಲಿ.
ಹೌದ್ರಿಪ್ಪ, ಮಳಿ ಜಗ್ಗ ಹಿಡ್ದೈತಿ. ಈ ಮಳಿಗಾಳಿಗೆ ಎಲ್ಲಿ ಮಠ ಕಡೆ ಹೋಗಾಕತ್ತೇನು? ಅದು ಅಲ್ದೆ ಶ್ರಾವಣ ಬೇರೆ, ಅಜ್ಜನ ಮಠ ಗದ್ಲಾ ಅಂದ್ರ ಗದ್ಲ, ಜಗ್ಗ ಗದ್ಲ ಐತಿ.
ರೊಕ್ಕ ಯಾರು ನೀವೇ ಇಸ್ಕೊಳತ್ತಿದ್ರಿ? ಯಾರು ಇಸ್ಕೊಂಡ್ರಿ? ಹಾ, ಸಾಮಾನಂತೂ ಪಾಪ ಯಾರು ಕಟ್ಟಿಕೊಟ್ರು?
ನಾನು ನನ್ನ ಸೊಸಿ ಕಟ್ಕೊಡೋರು. ಹಾ, ಆ, ಇದು ಇವ ರೊಕ್ಕ ಇಸ್ಕೊಂಡು ಲೆಕ್ಕ ಮಾಡಿ ರೊಕ್ಕ ಕೊಡೋ ಇವ ಗೊತ್ತಾನೆ. ಯಾಕಂದ್ರೆ ಪಾಪ ಇವ್ ಓಡಾಡಕ್ಕೆ ಈಗ ಸದ್ಯ ಆಗಂಗಿಲ್ಲಲ್ಲ, ಹಂಗಾಗಿ.
ಹೌದಾ? ಆಗ್ಲಿ ಆಗ್ಲಿ.
ನಾಳೆ ನಾನೇನು ಹೋಗಲ್ಲ, ಇವರೇ ಇಬ್ಬರನ್ನೇ ಕಳಿಸ್ತೇನೆ. ಯಾಕಂದ್ರೆ ಸದ್ಯಕ್ಕೆ ಮೂರು ಮಂದಿ ಅವಶ್ಯಕತೆ ಏನು ಇಲ್ಲಲ್ಲಿ. ಹ್ಮ್ ಆ, ಇವ ಇಲ್ಲಾಂದ್ರೆ ಹಿಂಗೆ ಮಾಡ ಅಂತಡಿ, ನಾಳೆ ಇವ ಬರೋದು ಬೇಡ, ನಾನು ನನ್ನ ಸೊಸಿನ ಹೋಗ್ತೀವಿ ಅಂಗಡಿಗೆ. ಹಾಂ, ಹಂಗೆ ಮಾಡ್ಬಿಡ್ತೀವಿ. ಯಾಕಂದ್ರೆ ಇವನ್ನ ಪಾಪ ರಟ್ಟಿ ಕೈ ಹಾಕಿ ಸ್ವಲ್ಪ ಅದು ಕಾಲೊಂದು ನೋವು ಐತಿ, ಕು ಇವನ್ನ ಹಿಡ್ಕೊಂಡು ಕರ್ಕೊಂಡು ಕರ್ಕೊಂಬರ್ಬೇಕು. ಬೇಡ, ಇವ ಆರಾಮ್ ಮನ್ಯಾಗಿರ್ಲಿ. ನನ್ನ ಸೊಸಿ ಕಟ್ಟಿ ಕೊಡ್ತಾಳ, ಇಲ್ಲ ನಾನೇ ಕಟ್ಟಿ ಕೊಡ್ತೇನೆ ಅಂತ ನನ್ನ ಸೊಸಿ ಕಟ್ಟಿ ತೂಕ ಮಾಡ್ತೇನೆ, ನನ್ನ ಸೊಸಿ ರೊಕ್ಕ ಇಸ್ಕೊತಾಳ. ಹಾಂ, ನಡೀತೈತಿ ತಗೋ, ನಾವಿಬ್ಬರೇ ಹೋಗ್ತೀವಿ ಈಗ ಸದ್ಯಕ್ಕೆ. ಇವ ಏನು ಬೇಡ, ಅಷ್ಟೇನು ಗದ್ಲು ಬರಲ್ಲ. ಆವಾಗೊಮ್ಮೆ ಇವಾಗೊಮ್ಮೆ ಒಬ್ಬೊಬ್ರು ಬರ್ತಾರಷ್ಟೇ, ಭಾಳ ಮಂದಿ ಏನು ಬರಲ್ಲ. ಹಂಗೆ ಗುಬೇ ಅಂತೇಳಿ ಮಂದಿಗೆ ಗೊತ್ತಾದ್ಮೇಲೆ ಬರ್ತಾರ ಏನ. ಈಗ ಸದ್ಯಕ್ಕಂತೂ ಯಾರೂ ಇಲ್ಲ. ಹ್ಮ್, ನಾವಿಬ್ಬರೇ ಹೋಗ್ಬರ್ತೇವೆ ತಗೋ, ನಡೀತೈತೆ. ಅದಕ್ಕೇನಂತಿ? ಹಾಂ.
ಹಾಂ ಸರಿ, ಹಂಗೆ ಮಾಡ್ರಿ. ಅದಕ್ಕೇನಂತೆ, ಒಟ್ಟು ವ್ಯಾಪಾರ ಒಂದು ಚಲೋ ಆಗಿ ದೇವ್ರ ಆಶೀರ್ವಾದಪ್ಪ ಯಪ್ಪ ಆತಾಗ. ಹಾಂ, ದೇವ್ರ ಕಂಡ್ಬಿಟ್ಟ. ಇಷ್ಟ ಐಡಿಯಾ ಮೊದ್ಲ ಬರ್ಲಿಲ್ಲ ನೋಡ್ರಿ. ಹಾಂ, ಮೊದ್ಲ ಮಾಡ್ಕೊಂಡಿದ್ರೆ ಇಷ್ಟೊತ್ತಿಗೆ ಜೀವನದಾಗ ಸುಧಾರಿಸ್ಬಿಟ್ಟಿರ್ತಿದ್ವಿ.
ಎಲ್ಲದಕ್ಕೂ ಟೈಮ್ ಬರ್ಬೇಕಲ್ಲ ಗಿರ್ಜಿ, ಹೌದಿಲ್ಲ? ಈಗ ಗಳಿಗೆ ಮುಹೂರ್ತ ಕೂಡ್ ಬಂದೈತಿ. ಹ್ಮ್ ಏನ್ ನನ್ನ ಸೊಸಿ ಕಾಲ್ಗುಣನ ಇರ್ಬೇಕು.
ಅಲ್ಲೋಡಲ್ಲ ನಿಮ್ಮ ಅಪ್ಪನ ಸಸಿನ ಹೊಗಳಿದ್ದೆ ಹೊಗಳಿದ್ದೆ.
ಹ್ಞೂ, ಮತ್ತೆ ಪುಣ್ಯಕ್ಕ ಹುಡುಗಿ ಅವ್ರ ಅವನಂಗಿಲ್ಲ. ಹ್ಮ್ ಅವ್ರ ಅಪ್ಪನ ಹೊತ್ತಾಳ, ಅದಕ್ಕೆ ಅಷ್ಟು ಒಂದು ತಿಳುವಳಿಕೆ ಐತಿ. ಅವ್ರ ಅವನ್ ಹೊತ್ತಿದ್ರೆ ಏನು ಮಾಡ್ಬೇಕಿತ್ತು ನೋಡು, ತಾಯಿ ಅಂತ ಮಗಳಾಗಲಿಲ್ಲ, ತಂದಿನ ಹೊತ್ತಿದ್ದಕ್ಕೆ ಎಷ್ಟೋ ಒಂದಿಟ್ಟು ಉತ್ತಮ.
ಕಿಳಿಗಿಳಿತ್ತೆ ಹಿಂದಾಗಡೆ, ಮತ್ತೆ ಆಮೇಲೆ ಸಿಟ್ಟು ಬರ್ತದೆ, ಸುಮ್ಮನೆ ಇರ್ರಿ. ಕುಂದರ್ರಿ, ಚಲತ್ತಂಗೆ ಚಾ ಮಾಡ್ಕೊಂಡೆ ಗಿರ್ಮಿಟಿ ಹಚ್ತೇನೆ ತಿನ್ನೋಣಂತೆ.